ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. annayya ಧಾರಾವಾಹಿಯ ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಸುಮತಿ ಅವರು, ಅಲ್ಲಮ್ಮ rani, ನಾನು ಸೈನ್ ಹಾಕ್ಬೇಡ ಅಂತ ಹೇಳಿದ್ರು ಕೂಡ ಅಷ್ಟು ಹೇಳಿದ್ರು ಕೂಡ ಸೈನ್ ಹಾಕ್ಬಿಟ್ಟು ಎಂಥ ಕೆಲಸ ಮಾಡಿಬಿಟ್ಟೆ, ನಮ್ಮ ಮನೆಯವ್ರಿಗೆ ಈ ಆಸ್ತಿ ಎಲ್ಲ ಮನು ಮದುವೆ ಆಗೋ ಹುಡುಗಿಗೆ ಸೇರಬೇಕು ಅನ್ನೋ ಆಸೆ ಇತ್ತು, ಆದರೆ ನೀನು ನೋಡಿದ್ರೆ ಆ ರೀತಿ ಮಾಡಿಬಿಟ್ಟಲ್ಲವ ಅಂತ ಹೇಳ್ತಿರ್ತಾರೆ. ಆಗ rani ಹೋಗ್ಲಿ ಬಿಡಿ ಅತ್ತೆ ಅಂತ ಹೇಳ್ತಾರೆ. ಅಲ್ಲ ಕಣವ, ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಎಲ್ಲ ಬಿಟ್ಟರೆ ಹೇಗೆ, ನಾವು ನೋಡಿದ್ರೆ ಈ ರೀತಿ ಆಗಿದ್ದೀವಿ ಅಂತ ಹೇಳ್ತಿರ್ತಾರೆ. ಆಗ rani, ಅತ್ತೆ ನನಗೆ ಹೇಗಿರಬೇಕು ಏನು ಮಾಡಬೇಕು ಅಂತ ನನ್ನ ಅದಕ್ಕೆ ಸಂದಾಗಿ ಹೇಳ್ಕೊಟ್ಟಿದ್ದಾರೆ, ನನಗೆ ಮುಂಚೆನೇ ಈ ವಿಷಯನ ಎಲ್ಲ ಹೇಳಿದ್ರು ಅಂತ ಹೇಳ್ತಾರೆ. ಅದನ್ನ ಕೇಳಿ ಅವ್ರಿಗೂ ಕೂಡ ಶಾಕ್ ಆಗುತ್ತೆ. ಆಗ rani, ಅತ್ತೆ ನಾನು ಮ್ಯಾರೇಜ್ ಸರ್ಟಿಫಿಕೇಟಿಗೆ ಮಾತ್ರ ಕರೆಕ್ಟಾಗಿ ಸೈನ್ ಹಾಕಿದ್ದೀನಿ, ಇನ್ನು ಮಿಕ್ಕಿದವಕ್ಕೆಲ್ಲಾನು ತಪ್ಪು ತಪ್ಪಾಗಿ ಸೈನ್ ಹಾಕಿದ್ದೀನಿ ಅಂತ ಹೇಳ್ತಾರೆ. ಅದನ್ನು ಕೇಳಿ ತುಂಬಾ ಖುಷಿ ಆಗುತ್ತೆ. ಹೌದೇನವ rani, ನನಗೆ ತುಂಬಾ ಖುಷಿ ಆಯಿತು, ನೀ ನನ್ನ ದೇವತೆ ಕಣವ ಅಂತ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಆಗ rani, ಅತ್ತೆ ನೀವೇನು ಚಿಂತೆ ಮಾಡಬೇಡಿ, ಆಸ್ತಿ ಎಲ್ಲ ಆ ನಾಯಿ ನರಿಗಳಿಗೆ ಸಿಗೋದಕ್ಕೆ ನಾನು ಮಾತ್ರ ಬಿಡೋದಿಲ್ಲ, ನಾನು ಉಸಿರಿರೋವರೆಗೂ ನಾನು ನಿಮ್ಮಿಬ್ಬರಿಗೂ ಕಾವಲಾಗಿರ್ತೀನಿ, ನಾನಿರೋವರೆಗೂ ನೀವು ಯಾವುದೇ ರೀತಿ ಭಯ ಪಡೋ ಹಾಗಿಲ್ಲ, ನಿಮ್ಮ ಆಸೆನೆಲ್ಲ ನಾನು ಈಡೇರಿಸ್ತೀನಿ ಅತ್ತೆ ಅಂತ ಹೇಳ್ತಿರ್ತಾರೆ. ಅದನ್ನು ಕೇಳಿ ಮನುಗೂ ಮತ್ತು ಸುಮತಿ ಅವ್ರಿಗೂ ತುಂಬಾ ಖುಷಿಯಾಗುತ್ತೆ. ಈ ಕಡೆ paru ಅವರು ಕಸ ಹೊಡಿತಾ ಇರ್ತಾರೆ. ಅಷ್ಟರಲ್ಲಿ ರಮ್ಯಾ ಮತ್ತು ರತ್ನ ಇಬ್ಬರು ಬರ್ತಾರೆ. ಅದಕ್ಕೆ ನೀವೇನು ಈ ಕೆಲಸ ಮಾಡ್ತಿದ್ದೀರಾ, ಇದನ್ನೆಲ್ಲ ಮಾಡೋದಕ್ಕೆ ನಾವಿಲ್ವಾ, ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಆಗ paru ಇದ್ದವರು, ನೋಡಿ rani ಹೋದ್ಮೇಲೆ rani ಎಲ್ಲ ಜವಾಬ್ದಾರಿ ಕೂಡ ನಂದು ಅಂತ ಹೇಳ್ದೀನಲ್ವಾ, ಈ ಕೆಲಸ ನಾನೇ ಮಾಡ್ತೀನಿ, ನೀವು ಅದೇನು ಮಾಡ್ಕೊ ಹೋಗಿ ಅಂತ ಹೇಳ್ತಾರೆ. ಆಗ ಕಸ ಹೊಡಿತಾ ನೋಡಿದ್ರೆ ಒಂದು ಓಲೆ ಸಿಗುತ್ತೆ. ರತ್ನ, ರಮ್ಯಾ ಇದು ನಿಮ್ದಾ ಅಂತ ಕೇಳ್ತಾರೆ. ಆಗ ಇಲ್ಲ ಅದಕ್ಕೆ ನಮ್ದಲ್ಲ ಅಂತ ಹೇಳ್ತಾರೆ. ಈ ಓಲೆ ಯಾರ್ದಿರ್ಬೋದು ಅಂತ ಹಾಗೆ ಡೀಪಾಗಿ ಯೋಚನೆ ಮಾಡಿ ನೆನಪು ಮಾಡ್ಕೊಳ್ತಾರೆ. ಜೈಲಲ್ಲಿ ಇದ್ದಂಥ ಶಾರದಮ್ಮ ಅವ್ರದ್ದು ಇದ್ದಂಗಿದೆಯಲ್ಲ, ಅವ್ರು ಯಾವಾಗ ನಮ್ಮ ಮನೆಗೆ ಬಂದಿದ್ರು, ಅವರು ನಮ್ಮನೆ ಮದುವೆಗೆ ಬಂದಿದ್ರು, ಕೆಲಸ ಅಂತ ಹುಡಿಕೊಂಡು ಬಂದಿದ್ರಲ್ವಾ, ಕೆಲಸಕ್ಕೆ ಅನ್ನೋದಾಗಿದ್ರೆ ಮೈಸೂರಲ್ಲೇ ಮಾಡ್ಬೋದಿತ್ತು, ಅವ್ರು ಇಲ್ಲಿಗೆ ಯಾಕೆ ಬಂದರು ಅಂದರೆ ನಮ್ಮನೆಗೆ ಬಂದಿರೋ ಶಾರದಮ್ಮನೆ ಅಪ್ಪನೂ ಕೂಡ ಬಚ್ಚಿಟ್ಟಿರೋ ಆ ಹೊಮ್ಮನೂ ಕೂಡ ಇಬ್ಬರು ಒಂದೇ ಆಗಿರ್ಬೋದಾ ಏನು ಅಂತಲೇ ಅರ್ಥ ಆಗ್ತಾ ಇಲ್ವಲ್ಲ, ಅಥವಾ ನಾನೇನಾದ್ರು ಸುಮ್ಮನೆ ಯೋಚನೆ ಮಾಡ್ತಿದ್ದೀನ, ಇದನ್ನೆಲ್ಲ ಡೀಪಾಗಿ ಥಿಂಕ್ ಮಾಡಿದ್ರೆ ಅರ್ಥ ಆಗುತ್ತೆ ಅಂತ ಅಂದ್ಕೊಳ್ತಾರೆ. ಅಷ್ಟರಲ್ಲಿ shivu ಬರ್ತಾರೆ. paru ಅಂಗಡಿ ಬರ್ತೀಯಾ ಇವತ್ತು ಅಂತ ಕೇಳ್ತಾರೆ. ಆಗ paru, ನಾನು ಈ ವಿಷಯನ ಕಂಡುಹಿಡಿಬೇಕು ಅಂತಂದರೆ ಹೊರಗಡೆ ಹೋಗಲೇಬೇಕು, ಹ್ಞೂ ಮಾವ ಬರ್ತೀನಿ ಅಂತ ಹೇಳ್ತಾರೆ. ಆಗ ಶಿವ ಅವರು ಪಾರುನ ಕರ್ಕೊಂಡು ಅಂಗಡಿಗೆ ಹೋಗ್ತಾರೆ. ಅಲ್ಲಿ ಗೋಡಂಬಿ ಜೊತೆ ಮಾತಾಡ್ತಾ ಇರ್ತಾರೆ. ಗೋಡಂಬಿ, ನೀನು ಯಾಕೋ ಗೋಡಂಬಿ ತಿಂತಾ ಇಲ್ಲ ಅಂತ ಕೇಳ್ತಾರೆ. ಆಗ ಗೋಡಂಬಿ ಅವರು, ಗೋಡಂಬಿನ ತಿಂತಾ ಇದ್ದೀನಿ, ಮತ್ತೆ ಅದೇ ಜಾಗಕ್ಕೆ ಸ್ವಲ್ಪ ಗೋಡಂಬಿನ ಸೇರಿಸ್ತಿದ್ದೀನಿ ಅಂತ ಹೇಳ್ತಾರೆ. ಅಲ್ಲ ಕಣೋ, ಯಾಕೆ ಈ ರೀತಿ ಮಾಡ್ತಿದ್ದೀರಾ, ನನಗೆ ತಮ್ಮರು ಕೂಡ ನೀವು, ಈ ವಿಷಯದಲ್ಲಿ ಯಾಕೋ ಲೆಕ್ಕ ಹಾಕ್ತೀಯ ಗೋಡಂಬಿ, ತಗೊಂಡು ತಿನ್ನೋ ಅಂತ ಗೋಡಂಬಿನ ತಿನ್ನಿಸ್ತಾ ಇರ್ತಾರೆ. ಆಗ ಪಾರುಗೂ ಕೂಡ ಈ ವಿಷಯನ ಹೇಳಿದ್ರೆ paru ಗಮನಕ್ಕೆ ಹಾಕೊಳ್ತಾರಲ್ಲ. paru ಡೀಪಾಗಿ ಶಾರದಮ್ಮ ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. paru ಏನು ಯೋಚನೆ ಮಾಡ್ತಾ ಇದೀಯಾ ಅಂತ ಹೇಳ್ತಾರೆ. ಆಗ ಏನೂ ಇಲ್ಲ ಮಾವ, ಹೀಗೆ ಸುಮ್ಮನೆ ನಾನು ಸ್ವಲ್ಪ ಕೆಲಸ ಇದೆ ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ಏನು ಕೆಲಸ ಅಂತ ಕೇಳಿದ್ರೆ, ಏನಿಲ್ಲ ಮಾವ, ಇಲ್ಲೇ ಮನೆ ಹತ್ರ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾರೆ. ಅಲ್ಲ paru, ನಾನೇ ಬಿಟ್ಟು ಬರ್ತೀನಿ ಅಂತ ಹೇಳ್ತಾರೆ. ಏನು ಮಾವ, ನಂಬಿಕೆ ಇಲ್ವಾ ನಿನಗೆ ಒಬ್ಳನ್ನೇ ಕಳ್ಸೋದಿಕ್ಕೆ ಅಂತ ಹೇಳ್ತಾರೆ. ಅಯ್ಯಯ್ಯೋ ಹಾಗೇನಿಲ್ಲ paru, ಗಾಡಿನಲ್ಲಿ ಬಿಟ್ಟು ಬರ್ತೀನಿ ಅಂತ ಹೇಳ್ದೆ ಅಷ್ಟೇ, ಸರಿ ಆಯಿತು ಬಿಡು ಹೋಗ್ಬಾ ಅಂತ ಹೇಳ್ತಾರೆ.
ಆಗ paru, ನಾನೇನೋ ನಡ್ಕೊಂಡು ಹೋಗಲ್ಲ, ಗಾಡಿ ತಗೊಂಡೇ ಹೋಗ್ತೀನಿ, ನನಗೂ ಓಡ್ಸಕ್ ಬರುತ್ತೆ ಅಂತ ಹೇಳ್ಬಿಟ್ಟು paru shivu ಗಾಡಿನ ತಗೊಂಡು ಅಲ್ಲಿಂದ ಹೋಗ್ತಾರೆ. ಅದು ನಾನು ಆ ಕೆಲಸದವನ್ನ ಹುಡುಕ್ಬೇಕು, ಅವನು ಊಟ ತಗೊಂಡೋಗ್ತೀನಿ ಅಂತ ಹೇಳ್ದ ಅಲ್ವಾ ಅಂತ ಹೇಳ್ಬಿಟ್ಟು ಫಾಲೋ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಕೆಲಸದವನು ಕೂಡ ಊಟ ತಗೊಂಡೋಗಿ ಕಾರ್ ಹತ್ರ ಕೊಡ್ತಾರೆ. ಕಾರು ಆಲ್ರೆಡಿ ಬಂದು ಕಾಯ್ತಾ ಇದೆ ಅಂತ ನೋಡ್ತಾನೆ ಹೇಳ್ತಾರೆ ಪಾರ್ವತಿ ಅವರು. ಆಗ ಕಾರು ಅಲ್ಲಿಂದ ತೋಟದ ಮನೆಗೆ ಹೊರಡುತ್ತೆ. ಕಾರನ್ನ ಹಿಂಬಾಲಿಸ್ಕೊಂಡು ಪಾರ್ವತಿಯವರು ಕೂಡ ಹೋಗ್ತಾ ಇರ್ತಾರೆ. ಈ ಕಡೆ rashmi ಅವರು seena ಅವ್ರ ಬರ್ತಡೇ ಇರೋದ್ರಿಂದ ಉಪವಾಸ ಮಾಡ್ಬಿಟ್ಟು ದೇವ್ರಿಗೆ ಪೂಜೆ ಮಾಡಿ ಆರತಿ ಅವ್ರ ಹತ್ರ ಬಂದು ಮಂಗಳಾರತಿನ ಕೊಡ್ತಾರೆ. ಆಗ ಅವರು ಕೂಡ ಮಂಗಳಾರತಿನ ತಗೊಳ್ತಾರೆ. ನಂತರ ದೇವ್ರ ಮನೆಗೆ ಹೋಗಿ ಇಟ್ಬಿಟ್ಟು ಬರ್ತಾರೆ. ಅಷ್ಟರಲ್ಲಿ pinki ಬಂದ್ಬಿಡ್ತಾರೆ. ಅತ್ತೆ ಅಂತ ಜೋರಾಗಿ ಹೋಗ್ಬಿಡ್ತಾರೆ. ನಿಧಾನ ನಿಧಾನ, ಆ ಡೊಮ್ಮಿ ಇದ್ದಾಳೆ ಅಂತ ಹೇಳ್ಬಿಟ್ಟು ಕಿಚನಿಗೆ ಕರ್ಕೊಂಡೋಗಿ ಮನೆಯಲ್ಲಿ ಬಚ್ಚಿಡೋ ಥರ ಮಾಡ್ತಾರೆ. ಅಲ್ಲ ಏನ್ pinki ನೀನು, ನಾನು ನಿಮ್ಮಿಬ್ರನ್ನ ಒಂದ್ ಮಾಡೋಣ ಅಂತ ಅನ್ಕೊಂಡ್ರೆ ನೀ ನೋಡಿದ್ರೆ ಹೀಗ್ ಮಾಡ್ತೀಯಲ್ಲ, ನನಗೇನೆ ಬೈತೀಯಲ್ಲ ನೀನು. ಇವತ್ತು ನಾವು ಸೀನನ್ ಬರ್ತಡೆ ತುಂಬಾನೇ ಚೆನ್ನಾಗಿ ಮಾಡಬೇಕು, ಅದಕ್ಕೆ ಏನೆಲ್ಲ ಅರೇಂಜ್ಮೆಂಟ್ಸ್ ಬೇಕೋ ಅದನ್ನೆಲ್ಲ ಮಾಡ್ಕೊಳ್ಳೋಣ, ಅದಕ್ಕೆ ಮುಂಚೆ ಅವಳನ್ನ ಎಲ್ಲಾದ್ರೂ ಸಾಕಾಕ್ಬಿಡೋಣ, ನೀನು ಸ್ವಲ್ಪ ಹೊತ್ತು ಸುಮ್ಮನೆ ಇರು ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ rashmi ಅವರು ಮಂಗಳಾರತಿನ ಇಟ್ಬಿಟ್ಟು ದೇವ್ರ ಮನೆಯಿಂದ ಹೊರಗಡೆ ಬರ್ತಾರೆ. ಅಷ್ಟೊತ್ತಿಗೆ ಲೀಲಾವತಿನೂ ಕೂಡ ಬರ್ತಾರೆ. ನೀನು ತುಂಬಾನೇ ಮೆರಿಬೇಡ, ನಾನು ಯಾವುದೇ ಕಾರಣಕ್ಕೂ ನಿನ್ನ ಸೊಸೆ ಅಂತ ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಆಗ rashmi ಕೂಡ ತುಂಬಾನೇ ಕೋಪ ಬರುತ್ತೆ. ಏನತ್ತೆ ಚಪಾತಿ ಮಗುಚಾಕ್ದಂಗೆ ಈ ಥರ ಮಾತಾಡ್ತಾ ಇದ್ದೀರಾ, ನೆನ್ನೆ ನೋಡಿದ್ರೆ ನನ್ನ ಸೊಸೆ ನನ್ನ ಸೊಸೆ ಅಂತಿದ್ರಿ ಅಂತ ಹೇಳ್ತಾರೆ. ಆಗ ಲೀಲಾವತಿ ಇದ್ದವರು, ನಾನು ನಿಮ್ಮ ಮಾವ ಇದ್ರು ಅಂತ ಆ ರೀತಿ ಮಾತಾಡಿದೆ ಅಷ್ಟೇ, ಆ ಥರ ಏನು ನನಗೆ ನಿನ್ನ ಮೇಲೆ ಯಾವುದೇ ರೀತಿ ಆಸೆ ಇಲ್ಲ ಅಂತ ಹೇಳ್ತಾರೆ. ಆಗ rashmi ಅವರು, ನೋಡಿ ಅತ್ತೆ, ನಾನು ಸ್ವಲ್ಪ ದಪ್ಪ ಇದ್ದೀನಿ ಅಂತ ನೀವು ಆ ರೀತಿ ಮಾತಾಡ್ಬೋದು, ಆದರೆ ನೀವು ನನ್ನನ್ನೇ ಸೊಸೆ ಅಂತ ಒಪ್ಕೋಬೇಕು. ಸೀರಿಯಲ್ಗಳಲ್ಲಿ ವಿಲನ್ ಇರ್ತಾರಲ್ಲ, ಆ ರೀತಿ ಆಡ್ತಿದ್ದೀರಲ್ಲ, ನೀವು ವಿಲನ್ ಆದರೆ ನಾನು ವಿಲನ್ಗೆ ವಿಲನ್ನು ಗೊತ್ತಾಯ್ತಾ ಅಂತ ಹೇಳ್ಬಿಟ್ಟು ವಾರ್ನ್ ಮಾಡಿ ದೇವಸ್ಥಾನಕ್ಕೆ ಹೋಗೋದಿಕ್ಕೆ ಅಂತ ಹೇಳ್ಬಿಟ್ಟು ಬ್ಯಾಗ್ನ ತಗೊಂಬರೋದಕ್ಕೆ ಅಂತ ಕಿಚನ್ಗೆ ಹೋಗ್ತಾರೆ. ಆಗ ಲೀಲಾವತಿ ಅವ್ರಿಗೆ ತುಂಬಾನೇ ಭಯ ಆಗ್ತಾ ಇರುತ್ತೆ. ಯಾಕೆ ಅಂತಂದ್ರೆ pinkiನೂ ಕೂಡ ಅಲ್ಲೇ ಇರ್ತಾರೆ, ಹಿಂದಿಂದೆ ಓಡೋಗ್ತಾ ಇರ್ತಾರೆ. ಆಗ ಅವರಿಗೆ ನೋಡಿ ಆಶ್ಚರ್ಯ ಕೂಡ ಆಗುತ್ತೆ rashmi ಅವ್ರಿಗೆ. ಆಗ pinkiನೂ ಕೂಡ ಸ್ವಲ್ಪ ಭಯದಲ್ಲೇ ಇರ್ತಾರೆ. ಅಷ್ಟರಲ್ಲಿ ಬ್ಯಾಗ್ನ ತಗೊಂಡು rashmi ಅವರು ದೇವಸ್ಥಾನಕ್ಕೆ ಅಂತ ಹೊರಡ್ತಾರೆ. ಇವರಿಬ್ಬರಿಗೂ ತುಂಬಾನೇ ಖುಷಿ ಆಗುತ್ತೆ. ಈ ಕಡೆ ಪಾರ್ವತಿಯವರು ನಮ್ಮಪ್ಪ ಬಚ್ಚಿಟ್ಟಿರೋದು ಯಾರು ಅಂತ ನಾನು ಕಂಡುಹಿಡಿಲೇಬೇಕು ಅಂತ ಹೇಳ್ಬಿಟ್ಟು ಅವರು ಕೆಲಸದವ್ರನ್ನ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಅಲ್ಲಿ ನೋಡಿದ್ರೆ ವಿಂಡೋ ತರ ಒಂದು ಹೋಲ್ ತರ ಇರುತ್ತೆ. ಆ ಹೋಲಲ್ಲಿ ಪಾರ್ವತಿ ಅವರು ಇಣುಕಿ ನೋಡ್ತಾರೆ. ನೋಡಿದ್ರೆ ಶಾರದಮ್ಮ ಅವರು. ಅವ್ರನ್ನ ನೋಡಿ ಅವ್ರಿಗೂ ಕೂಡ ಶಾಕ್ ಆಗುತ್ತೆ. ನಮ್ಮಪ್ಪ ಬಚ್ಚಿಟ್ಟಿರೋದು ಶಾರದಮ್ಮ ಅವ್ರನ್ನೇ, ಅಂದ್ರೆ ಇವ್ರನ್ನ ಯಾಕೆ ಈ ರೀತಿ ಬಚ್ಚಿಟ್ಟಿದ್ದಾರೆ, ಏನ್ ಸಂಬಂಧ ಇದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಪಾರುಗೆ ಈ ವಿಷಯ ಸಿಕ್ಕಾಗಿದೆ. ವೀರಭದ್ರಯ್ಯನವ್ರಿಗೆ ಒಂದು ಗತಿ ಕಾಣಿಸ್ಬೇಕು ಅಂತ ಕೂಡ ಯೋಚನೆ ಮಾಡ್ತಾರೆ. ಈ ಕಡೆ rashmi ಅವರು ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇರ್ತಾರೆ. ಅಷ್ಟರಲ್ಲಿ pinki ಮತ್ತೆ ಲೀಲಾವತಿ ಇಬ್ರು ಸೇರ್ಕೊಂಡು ಸೀನಂಗೆ ಸರ್ಪ್ರೈಸ್ ಕೊಡ್ಬೇಕು ಅಂತ ಫುಲ್ ಅರೇಂಜ್ಮೆಂಟ್ಸ್ ಮಾಡ್ಕೊಡ್ತಾರೆ. seena ಅವರು ಬಂದ್ಬಿಡ್ತಾರೆ. ಅಷ್ಟರಲ್ಲಿ ಲೈಟ್ ಹಾಕ್ಬಿಡ್ತಾರೆ. ಅದಕ್ಕೂ ಮುಂಚೆನೆ pinki ಹೋಗ್ಬಿಟ್ಟು ಸೀನನ್ನ ತಪ್ಕೊಳ್ತಾರೆ. ತಪ್ಕೊಂಡ ನಂತರ ಲೀಲಾವತಿ ಅವರು ಲೈಟ್ ಹಾಕಿದ ತಕ್ಷಣ ಆಶ್ಚರ್ಯ ಆಗ್ಬಿಡುತ್ತೆ. ಆಗ seena ಅವರು ಕಣ್ಬಿಟ್ಟು ನೋಡಿದ್ರೆ pinki ಕಣ್ಮುಂದೆ ಇರ್ತಾಳೆ. ಆಗ pinki ಅವರು happy birthday Seena, cake cut ಮಾಡು ಬಾ ಅಂತ ಹೇಳ್ಬಿಟ್ಟು ಕೇಕ್ನ ಕಟ್ ಮಾಡಿಸ್ತಾರೆ. ಬರ್ತಡೇ ವಿಶಸ್ನು ಕೂಡ ಹೇಳ್ತಾರೆ. ಅಷ್ಟರಲ್ಲಿ ಪ್ರಪೋಸ್ ಮಾಡೋದಕ್ಕೆ ಅಂತ pinki ರಿಂಗ್ನ ಇಟ್ಕೊಂಡು ರೆಡಿ ಆಗಿರ್ತಾಳೆ. seena ಅಂದ್ರೆ ಎಲ್ಲರಿಗೂ ತುಂಬಾನೇ ಒಳ್ಳೆ ಹುಡುಗ, ಆದ್ರೆ seena ಅಂತ ಅಂದ್ರೆ ನನಗೆ ನನ್ನ ಹುಡುಗ, ನಾನು ನಿನ್ನನ್ನ ಬಿಟ್ಟು ಯಾರನ್ನು ಕೂಡ ಇಷ್ಟಪಡೋದಿಲ್ಲ, ನನ್ನನ್ನ ಮದ್ವೆ ಆಗ್ತೀಯಾ seena ಅಂತ ಹೇಳ್ಬಿಟ್ಟು ರಿಂಗ್ನ ಕೊಡ್ತಾರೆ.
ಆಗ seena ಅವರು ರಿಂಗ್ನ ಹಾಕ್ಸ್ಕೊಳ್ಳೋದಿಕ್ಕೆ ಅಂತ ಕೈನ ಮುಂದೆ ಚಾಚ್ತಾರೆ. ಅಷ್ಟರಲ್ಲಿ rashmi ಕೂಡ ಬರ್ತಾರೆ. ಆ ದೃಶ್ಯನ ನೋಡಿ ಫುಲ್ ಶಾಕ್ ಆಗ್ತಾರೆ. ಅವ್ರಿಗೂ ಕೂಡ ತುಂಬಾನೇ ಬೇಜಾರಾಗಿ ಕಣ್ಣಲ್ಲಿ ನೀರನ್ನ ಒತ್ತಾಡಿಸ್ತಾ ಇರ್ತಾರೆ. pinki ಪ್ರಪೋಸ್ ಮಾಡಿದ್ದನ್ನ seena ಅವರು ಒಪ್ಕೊಂಡಿದ್ದಾರೆ. ಇದನ್ನ rashmi ಅವರು ಆಪೋಸ್ ಮಾಡ್ತಾರಾ ಅಥವಾ ಹೇಗೆ ತಗೊಳ್ತಾರೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.